ಗಣೇಶ ಹಬ್ಬ ಬರುತ್ತಿದ್ದಂತೆ ನೂರಾರು ಗಣಪತಿ ವಿಗ್ರಹ ಅಲ್ಲಲ್ಲಿ ಪ್ರತಿಷ್ಠಾಪನೆಗೊಂಡು ಪೂಜೆ ಪುನಸ್ಕಾರ ಪಡೆಯುವ ದೃಶ್ಯ ಸಾಮಾನ್ಯ. ಆದರೆ 3 ಅಥವಾ 5 ದಿನಗಳಲ್ಲಿ ಪೂಜೆ ಪಡೆದು ವಿಸರ್ಜನೆಗೊಳ್ಳುವ ಗಣಪನ ವಿಗ್ರಹ ತಯಾರಿಕೆಯ ಹಿಂದೆ ಹಲವು ಕಲಾವಿದರ ಸಾಕಷ್ಟು ಶ್ರಮವಿದೆ. ಅಂತಹ ಒಂದು ಕಲಾವಿದರಲ್ಲಿ ಕಿನ್ನಿಗೋಳಿ ಸಮೀಪದ ಕುದ್ರೆಪದವು ನಿವಾಸಿ ಸದಾಶಿವರು ಒಬ್ಬರು. ಸದಾಶಿವ ಕುದ್ರೆಪದವು ಅವರು ಸುಮಾರು 40 ವರ್ಷದಿಂದ ಗಣಪನ ವಿಗ್ರಹ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದು, ಪ್ರತಿ ವರ್ಷ ತಯಾರಿಸುವ ವಿಗ್ರಹಗಳ ಸಂಖ್ಯೆ ಹೆಚ್ಚುತ್ತಾ ಹೋಗುತ್ತದೆ. ಪ್ರಾರಂಭದಲ್ಲಿ ಒಂದೆರಡು ಗಣಪನ ವಿಗ್ರಹ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ಸದಾಶಿವ ಅವರು ಈ ಬಾರಿ 102 ಗಣಪನ ವಿಗ್ರಹವನ್ನು ತಯಾರಿಸಿದ್ದಾರೆ. ಇವರು ತಯಾರಿಸುವ ಗಣಪನ ವಿಶೇಷ ಎಂದರೆ ಮೂರ್ತಿಯ ಒಳಭಾಗ ಸಂಪೂರ್ಣ ಟೊಳ್ಳಾಗಿರುತ್ತದೆ. ಇದರಿಂದ ಮೂರ್ತಿ ಎಷ್ಟೇ ದೊಡ್ಡದಾದರೂ ಹಗುರವಾಗಿರುತ್ತದೆ. ಪ್ರತಿ ವರ್ಷ ಡಿಸೆಂಬರ್, ಜನವರಿ ತಿಂಗಳಲ್ಲಿ ವಿಗ್ರಹ ತಯಾರಿಕೆ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಸದಾಶಿವ ಅವರು 10 ಇಂಚಿನಿಂದ 10 ಅಡಿಯಷ್ಟು ಎತ್ತರದ ವಿಗ್ರಹಗಳನ್ನು ತಯಾರಿಸುತ್ತಿದ್ದು, ಪೆರ್ಗುಂಡಿ, ಕಾಪಿಕಾಡ್, ನಿಡ್ಡೋಡಿ ಮತ್ತಿತರ ಸ್ಥಳೀಯ ಸಾರ್ವಜನಿಕ ಗಣೇಶೋತ್ಸವ ಮತ್ತು ಹಲವಾರು ಮನೆಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಗಣೇಶನ ವಿಗ್ರಹವನ್ನು ತಯಾರಿಸುತ್ತಾರೆ. ದೂರದ ಕುಂದಾಪುರದಿಂದ ಆವೆ ಮಣ್ಣನ್ನು ತಂದು ಸರಿಯಾಗಿ ಹದ ಮಾಡಿ ವಿಗ್ರಹವನ್ನು ತಯಾರಿಸುತ್ತಾರೆ. ಮಾತ್ರವಲ್ಲದೆ ನೈಸರ್ಗಿಕ ಬಣ್ಣವನ್ನು ಬಳಸುತ್ತಾರೆ. ನೈಸರ್ಗಿಕ ಬಣ್ಣವನ್ನು ಬಳಸುವುದರಿಂದ ವಿಗ್ರಹದ ವೆಚ್ಚ ಹೆಚ್ಚಾಗುತ್ತದೆ, ಆದರೆ ನೀರು ಮಲಿನಗೊಳ್ಳುವುದನ್ನು ತಡೆಗಟ್ಟಬಹುದಾಗಿದೆ. ಗಣಪತಿ ಸೀಸನ್ ಮುಗಿದ ನಂತರ ಇವರು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಮುಖ್ಯವಾಗಿ ಯಕ್ಷಗಾನದ ಕಿರೀಟ, ಹುಲಿ, ಕರಡಿ ಮುಖವಾಡಗಳನ್ನು ಇವರು ತಯಾರಿಸುತ್ತಾರೆ. ಒಟ್ಟಿನಲ್ಲಿ ಈ ಕಲಾಕಾರನ ಸಾಧನೆಯನ್ನು ಮೆಚ್ಚಲೇಬೇಕಾಗಿದೆ. ಕೆಲಸಗಾಳುಗಳ ಸಮಸ್ಯೆ ಬಹಳಷ್ಟು ಇದೆ. ಈ ಕಾರಣದಿಂದಾಗಿ ಈ ಬಾರಿ 102 ಗಣಪತಿಗಳನ್ನು ಒಬ್ಬನೇ ಮಾಡಿದ್ದೇನೆ ಎನ್ನುತ್ತಾರೆ ಸದಾಶಿವ ಅವರು.
ನಾನು ಸದಾಶಿವ ಕುದ್ರಿಪದವಂತ ಸವಿತಾ ಆರ್ಟ್ಸ್ ಎಂಬ ಒಂದು ಸಂಸ್ಥೆಯನ್ನು ಈಗ 42 ವರ್ಷದಿಂದ ನಡೆಸಿಕೊಂಡು ಬರ್ತಿದ್ದೇನೆ. ನಾನು 18 ವರ್ಷ ಪ್ರಾಯ ಇರುವಾಗ ನಾನು ಗಣಪತಿ ವಿಗ್ರಹಗಳನ್ನು ಬೋರ್ಡು, ಬ್ಯಾನರ್ ಮತ್ತು ಸ್ಪ್ರೇ ಪೇಂಟಿಂಗ್ ಎಲ್ಲ ಮಾಡ್ತಾ ಈ ಕೆಲಸ ಸ್ಟಾರ್ಟ್ ಮಾಡಿದ್ದು. ಗಣಪತಿ ನನಗೆ ಆರಂಭದಲ್ಲಿ ಒಂದು ಗಣಪತಿ ಮಾಡ್ತಾಯಿದ್ದೆ. ಈಗ ನಾನು ಈ ವರ್ಷ ನಾನು 102 ಗಣಪತಿ ಮಾಡಿದೆ. ಕೊರೋನಾದ ಮೊದಲು ಅದಕ್ಕಿಂತಲೂ ಜಾಸ್ತಿ ಗಣಪತಿ ಕೊಟ್ಟ ಒಂದು ಕೀರ್ತಿ ಇದೆ. ಮತ್ತು ನಾನು ದೂರದ ಊರು ಚಿಕ್ಕಮಗಳೂರು, ವೇಣೂರು ಮತ್ತು ಕಡಂದಲೆ, ಸಚ್ಚರಿಪೇಟೆ, ಪೆರ್ಗುಂಡಿ, ಕಾಪಿಕಾಡು, ಈ ಥರ ಎಲ್ಲ ಇಲ್ಲಿ ಸುತ್ತಮುತ್ತಲಿನ ಮನೆಯ ಗಣಪತಿಗಳನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. ಸುಮಾರು ನನಗೆ ಎಲ್ಲ ಗಣಪತಿ ಮೊದಲಿನಿಂದಲೂ ಬಂದವದ್ದು ತಪ್ಪಿದ್ದು ಕಡಿಮೆ. ಆದರೆ ಕೆಲವು ಅದರಲ್ಲಿ ಒಂದು ಕಾಂಪಿಟಿಷನ್ ಬಂದು ತಪ್ಪಿದೆ, ಇಲ್ಲ ಅಂತಿಲ್ಲ. ಆದರೆ ಮೊದಲು ನಾನು ಬೈಹುಲ್ಲು ಎಲ್ಲ ಹಾಕಿ ಗಣಪತಿ ವಿಗ್ರಹಗಳನ್ನು ತಯಾರಿಸ್ತಿದ್ದೆ. ಈಗ ನಾನು ಟೊಳ್ಳಾಗಿ ಗಣಪತಿ ಮಾಡ್ತಾ ಇದ್ದೇನೆ. ಮಣ್ಣು ಮೊದಲು ನಮಗೆ ಮಣ್ಣು ಆರಂಭದಲ್ಲಿ ಸಿಗ್ತಿತ್ತು. ಈಗ ನಾವು ಕುಂದಾಪುರದ ಪ್ರಭಾಕರ್ ಟೈಲ್ಸಿನಿಂದ ಮಣ್ಣು ತರಿಸುವುದು. ಮಣ್ಣು ಒಳ್ಳೆಯ ರೀತಿಯಲ್ಲಿದೆ, ಆದರೆ ಸ್ವಲ್ಪ ರೇಟ್ ಜಾಸ್ತಿ. ಮತ್ತು ದೊಡ್ಡ ಸಮಸ್ಯೆ ಅಂದರೆ ನಮಗೆ ಇಲ್ಲಿ ಲೇಬರ್ ಪ್ರಾಬ್ಲಮ್, ಜನರು ಸಿಗುವುದಿಲ್ಲ ಕೆಲಸಕ್ಕೆ. ಹಾಗೆ ಈ ವರ್ಷ ನಾನು ಒಬ್ಬನೇ ಗಣಪತಿ, 102 ಗಣಪತಿಯನ್ನು ಒಬ್ಬನೇ ತಯಾರಿಸಿದ್ದೇನೆ. ಮತ್ತು ನಾನು ಮಣ್ಣಿಂದಲೇ ಗಣಪತಿ ತಯಾರಿಸುವುದು, ಯಾವುದೋ ಕೆಮಿಕಲ್ ಯೂಸ್ ಮಾಡುವುದಿಲ್ಲ. ಕಲರ್ ಕೂಡ ನಾನು ವಾಟರ್ ಕಲರನ್ನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಕುಡಿಯುವ ಬಾವಿಗೆ ಹಾಕಿದರೂ ಅದರಲ್ಲಿ ಯಾವ ತೊಂದರೆ ಇಲ್ಲ ಎಂದು ನಾನು ಧೈರ್ಯವಾಗಿ ಹೇಳಬಲ್ಲೆ. ಗಣಪತಿ ವಿಗ್ರಹ ಅಂದರೆ ನಂದು ವಿಗ್ರಹ ಒಂದೇ ರೀತಿ ಇರುವುದಿಲ್ಲ. ನಾನು ಅಚ್ಚು ಯೂಸ್ ಮಾಡುವುದು ಕಡಿಮೆ. ನಾನು ಕೈಯಿಂದಲೇ ಗಣಪತಿಗಳನ್ನು ಮಾಡುವುದು. ಟೊಳ್ಳಾಗಿ ಮಾಡುವುದರಿಂದ ಸ್ವಲ್ಪ ಹಗುರ ಕೂಡ ಇರ್ತದೆ, ಜನರಿಗೆ ಇಷ್ಟ ಆಗ್ತದೆ. ಮತ್ತು ಒಂದೊಂದು ಗಣಪತಿ ಒಂದೊಂದು ರೀತಿ ಇದ್ದರೆ ಯಾರಾದರೂ ಸಂದರ್ಶನಕ್ಕೆ ಬಂದರೆ ಅವರಿಗೆ ನೋಡುವಾಗ ಸ್ವಲ್ಪ ವಿಭಿನ್ನತೆ ಕಾಣ್ತದೆ. ಮತ್ತು ನಮ್ಮಲ್ಲಿ ಈಗ ಗಣಪತಿ ಕಾಂಪಿಟಿಷನ್ ಕಡಿಮೆ, ಆದರೆ ಸ್ವಲ್ಪ ಸಮಸ್ಯೆ ಅಂದರೆ ಜನರ ಸಮಸ್ಯೆ ಇರ್ತದೆ. ಮತ್ತು ನಾನು ಇದರ ಗಣಪತಿ ವಿಗ್ರಹಕ್ಕೆ ಒಂದು 8 ತಿಂಗಳು ತಗೊಳ್ತೇನೆ. ಆಮೇಲೆ ಬೇರೆ ನಾನು ಫೈಬರ್ ಕೆಲಸ ಮತ್ತು ಸ್ಪ್ರೇ ಪೇಂಟಿಂಗ್ ಮತ್ತು ಯಾವುದಾದ್ರು ಕ್ರಾಫ್ಟ್ ಇದನ್ನೆಲ್ಲ ಮಾಡ್ತಾ ಇರ್ತೇನೆ. ಮತ್ತು ಕ್ಲೇ ಮಾಡ್ಲಿಂಗ್ ಎಲ್ಲಿಯಾದರೂ ಮಕ್ಕಳ ಕಾಂಪಿಟಿಷನ್ ಇದ್ದರೆ ಅದಕ್ಕೆ ನನ್ನನ್ನು ಜಡ್ಜಿಯಾಗಿ ಕರೀತಾರೆ, ಅದಕ್ಕೂ ಹೋಗ್ತೇನೆ. ಮತ್ತು ಮಕ್ಕಳು ಪುರ್ಸೊತ್ತಿರುವಾಗ ರಜೆಯ ಸಮಯದಲ್ಲಿ ಬಂದರೆ ನಾನು ಅವರಿಗೆ ಕಲಿಸಿಕೊಡ್ತೇನೆ, ಯಾವ ರೀತಿ ಡ್ರಾಯಿಂಗ್ ಮಾಡ್ಬೋದು, ಯಾವ ರೀತಿ ಕ್ಲೇ ಮಾಡ್ಲಿಂಗ್ ಎಲ್ಲ ಮಾಡ್ಬೋದು ಅಂತ. ಮತ್ತು ನಮ್ಮ ಗುರುಗಳು ಅಚ್ಯುತಾಚಾರ್ಯರು ಅಂತ, ಅವರು ಈಗ ನಿಧನರಾಗಿದ್ದಾರೆ. ಒಳ್ಳೆ ಗುರುಗಳು, ನಮ್ಮ ಹೈಸ್ಕೂಲು ದಿನದಿಂದಲೂ ನನಗೆ ಬೆನ್ನು ತಟ್ಟಿದವರು. ಮತ್ತು ನಾನು ಈ ಗಣಪತಿ ವಿಗ್ರಹ ಮಾಡುವಾಗ ಯಾರಲ್ಲಿ ಹೋಗಿ ಕಲಿತದ್ದು ಕಡಿಮೆ. ನನ್ನ ಒಂದು ಯಾವ ಮನಸ್ಸಿಗೆ ಏನು ಬರ್ತದೋ ಅದನ್ನೇ ಮಾಡ್ತಾ ಹೋಗಿದ್ದೇನೆ. ಅದರಲ್ಲಿ ಜನರ ಸಪೋರ್ಟ್ ತುಂಬ ಇದೆ. ಮತ್ತು ಮಾಧ್ಯಮಗಳು ಇದನ್ನು ನನ್ನನ್ನು ಗುರುತಿಸಿವೆ. ಅವರನ್ನು ಈ ಸಮಯದಲ್ಲಿ ನಾನು ನೆನಪಿಸಿಕೊಳ್ಬೇಕಾಗ್ತದೆ. ಈಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಎದುರಾಗಿದೆ, ಆದರೆ ತೊಂದರೆ ಇಲ್ಲ, ದೇವರ ದಯದಲ್ಲಿ ಅದು ಗುಣಮುಖವಾಗಿದ್ದೇನೆ. ಮತ್ತು ನನ್ನ ಮನೆಯವರು, ನನ್ನ ಹೆಂಡತಿ, ಮಗಳು ನನಗೆ ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ತಾರೆ. ಅಂದರೆ ಮಗಳು ಸ್ವಲ್ಪ ಕಲಿಯುವುದರಲ್ಲಿ ಅವರ ಆ ಎಕ್ಸಾಮ್ ಎಲ್ಲ ಇರುವಾಗ ಕಷ್ಟ ಆಗ್ತದೆ. ಆದರೆ ಹೆಂಡತಿ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಏನಿಲ್ಲದಿದ್ದರೂ ಊಟ ತಿಂಡಿಗಾದರೂ ನನಗೆ ಅದು ತುಂಬ ಉಪಯೋಗ ಆಗ್ತದೆ. ಮತ್ತು ಬೇರೆ ಯಾವ ಫಂಕ್ಷನ್ಗೆ ಹೋಗಲಿಕ್ಕೆ ಸಮಯ ಇಲ್ಲ ಗಣಪತಿ ವಿಗ್ರಹ. ಮತ್ತು ಮೊದಲೆಲ್ಲ ನಾನು ಬಟ್ಟೆ ಹಾಕ್ತಿರ್ಲಿಲ್ಲ, ಪೇಂಟ್ ಮಾಡ್ತಿದ್ದೆ. ಈ ವರ್ಷ ನಾನು ಬಟ್ಟೆಗಳನ್ನು ಹಾಕಿ ಅದೊಂದು ವಿಭಿನ್ನತೆ, ಬೊಂಬೈಲೆಲ್ಲ ಮಾಡ್ತಾರೆ, ಹಾಗೆ ವಿಭಿನ್ನತೆ ತೋರಿಸುವಂತೆ ಈ ವರ್ಷ ಎಲ್ಲ ಗಣಪತಿಗಳ ಬಟ್ಟೆ ಹಾಕಿದ್ದೇನೆ. ಮತ್ತು ಆಭರಣಗಳನ್ನು ರೆಡಿಮೇಡ್ ಮಾಡಿ ಹಾಕಿದ್ದೇನೆ. ಮತ್ತು ಕಲ್ಲರ್ ಯಾವುದು ಕೆಮಿಕಲ್ ಕಲರ್ ಇಲ್ಲ. ಯಾರು ಯಾವ ಚೆಕ್ಕಿಂಗ್ಗೆ ಬಂದರೂ ನಮಗೆ ಸಮಸ್ಯೆ ಆಗೋದಿಲ್ಲ. ಮತ್ತು ಎಲ್ಲ ಊರಿನವರ ಎಲ್ಲ ಸಪೋರ್ಟ್ ಉಂಟು. ಮತ್ತು ಗ್ರಾಹಕರು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಿದ್ದಾರೆ.